Hello my dear student, welcome to Achievers Academy Shivamogga. ನಾನು ಮಣಿಕಂಠ ವಿ. ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ನಿಮಗೆ ಮೂರು ವಿಡಿಯೋಗಳನ್ನ ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ ಅಂದ್ರೆ ಪ್ರಾಥಮಿಕ ಗಣಿತಕ್ಕೆ ಸಂಬಂಧಪಟ್ಟಂತಹ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡಿದ್ವಿ. ಈ ಒಂದು ವಿಡಿಯೋ ಕೂಡ ಸರಣಿ ಆಧಾರಿತ ವಿಡಿಯೋ ಆಗಿರುತ್ತೆ. ಸೊ ನೀವು ಮಾಡ್ಬೇಕಾಗಿದ್ದು ಇಷ್ಟೇ, ಪ್ರಾರಂಭದಿಂದ ಕೊನೆವರೆಗೂ ಈ ಒಂದು ವಿಡಿಯೋನ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ನಿಮ್ಮಲ್ಲಿ ಮತ್ತೊಂದು ವಿನಂತಿ ಏನಪ್ಪಾ ಅಂತಂದ್ರೆ, ನಮ್ಮ ಅಚೀವರ್ಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ಕ್ವಶನ್ಸ್ ಅನ್ನ ನೋಡೋಣ ಸ್ನೇಹಿತರೆ. ಸೊ ಮೊದಲನೇ ಕ್ವಶನ್ಸ್ ಬಂದ್ಬಿಟ್ಟು ಸ್ನೇಹಿತರೆ ಇಲ್ಲಿ ನೋಡಿ, ಸೊ ಮೆನ್ಸುರೇಷನ್ ಗೆ ಸಂಬಂಧಪಟ್ಟಂತಹ, ಕೋನಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಆಗಿರುತ್ತೆ. ಈ ಒಂದು ಕ್ವಶನ್ಸ್ ಕೂಡ ಡಾಟಾ ಚೇಂಜ್ ಆಗಿರ್ಬೋದು ಹೊರತು so same type of questions repeat ಆಗಿದೆ. ನಾವು ಪ್ರೀವಿಯಸ್ ಇಯರ್ ನಲ್ಲಿ ಸಾರಿ ಸೊ ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ಈ ಒಂದು ಈ ಒಂದು ಟೈಪ್ ಆಫ್ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡಿದ್ವಿ. ಸೊ ನೋಡಿ, if the slant height and radius of cone are twelve centimetre and seven centimetre respectively, then find the total area ಅಂತ, ಸರ್ಫೇಸ್ ಏರಿಯಾ ಅಂತ ಕೇಳಿದ್ದಾರೆ. ಸೊ ಹಾಗಾದ್ರೆ ಕನ್ನಡದಲ್ಲಿ ನೋಡ್ತಾ ಹೋಗೋಣ. ಕೋನದ ಓರೆ ಓರೆ ಎತ್ತರ ಮತ್ತು ತ್ರಿಜ್ಯವು ಕ್ರಮವಾಗಿ twelve centimetre and seven centimetre ಆಗಿದ್ದರೆ ಒಟ್ಟು ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಸೊ ಹಾಗಾದ್ರೆ ನೋಡಿ, ಹಾಗಾದ್ರೆ ಓರೆ ವಿಸ್ತೀರ್ಣ ಅಂದ್ರೆ ಏನು? ಇದೊಂದು ಕೋನ್ ಅಂತ ತೆಗೆದುಕೊಂಡ್ರೆ ಸೊ ಇದನ್ನ ನಾವು ಹೈಟ್ ಅಂತ ತೆಗೆದುಕೊಳ್ತೀವಿ. ಸೊ ಸ್ಲಾಂಟ್ ಹೈಟ್ ಅಂದ್ರೆ ಓರೆ ಎತ್ತರ, ಅಂದ್ರೆ ಈ ಭಾಗವನ್ನ ನಾವು ಸ್ಲಾಂಟ್ ಹೈಟ್ ಅಂತ ಹೇಳ್ತೀವಿ, ಇದನ್ನ ಎಲ್ ಅಂತ ಹೇಳ್ತೀವಿ. ಸೊ ಈ ಭಾಗವನ್ನ ಕೆಳಗಡೆ ಕೋನದ ಕೆಳಗಡೆ ಇರುವಂತ ವೃತ್ತವನ್ನ ನಾವು ವೃತ್ತಕ್ಕೆ ನಾವು ಒಂದು ತ್ರಿಜ್ಯ ಅಂತ ತೆಗೆದುಕೊಂಡ್ರೆ ಇದು ರೇಡಿಯಸ್ ಆಗಿರುತ್ತೆ. ಸೊ ಇದನ್ನ ಸ್ಲಾಂಟ್ ಹೈಟ್ ಅನ್ನ ಎಷ್ಟು ಕೊಟ್ಟಿದ್ದಾರೆ ಅವರು? ಟ್ವೆಲ್ವ್ ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಾಗೆ ಬಂದ್ಬಿಟ್ಟು ರೇಡಿಯಸ್ ಅನ್ನ ಅವ್ರು ಎಷ್ಟು ಕೊಟ್ಟಿದ್ದಾರೆ? ಸೆವೆನ್ ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಕೋನದ ಒಟ್ಟಾರೆ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಈ ಭಾಗ ಮತ್ತೆ ಕೆಳಗಡೆ ಭಾಗವನ್ನ ಸೇರಿ ಟೋಟಲ್ ಸರ್ಫೇಸ್ ಏರಿಯಾವನ್ನ ಕೇಳಿದ್ದಾರೆ. ಸೊ ಫಾರ್ಮುಲಾ ಬಂದ್ಬಿಟ್ಟು cone total surface area, total surface area is equal to pi r L plus R. This is the formula you have to use this solve. ಅಂದ್ರೆ ಈ ಒಂದು ಫಾರ್ಮುಲಾವನ್ನು ನೀವು ಯೂಸ್ ಮಾಡಬೇಕಾಗತ್ತೆ ಈ ಟೈಪ್ ಆಫ್ ಕ್ವಶನ್ಸ್ ಅನ್ನು ಸಾಲ್ವ್ ಮಾಡಬೇಕಾದ್ರೆ. ಪೈನ ವ್ಯಾಲ್ಯೂ ಎಷ್ಟು ಬರುತ್ತೆ? Twenty two by seven. ಹಾಗೆ ಆರ್ ಎಷ್ಟು ಕೊಟ್ಟಿದ್ದಾರೆ? ಸೆವೆನ್ ಕೊಟ್ಟಿದ್ದಾರೆ. ಎಲ್ ಪ್ಲಸ್ ಆರ್ ಅಂದ್ರೆ L plus R twelve plus seven ಎಷ್ಟಾಗುತ್ತೆ? ಪ್ಲಸ್ ಸಾರಿ ಎಷ್ಟಾಗುತ್ತೆ? ನೈನ್ಟೀನ್. ಸೊ ನೋಡಿ, ನಾನು ನೇರವಾಗಿ ಈ ಸಾಲ್ವ್ ಮಾಡೋಕ್ಕಿಂತ ಮುಂಚೆ ಸಾಲ್ವ್ ಮಾಡ್ತೀನಿ ನೋಡಿ. ಎಂಟು ಒಂದು ಒಂಬತ್ತು ಇದು ಆನ್ಸರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಫೋರ್ ಏನ್ ಇದು ಕೂಡ ಆನ್ಸರ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಏಟ್ ಫೋರ್ ಲೆವೆನ್ ಓಕೆ, ಇದು ಆನ್ಸರ್. ಓಕೆನಾ? ಏಟ್ ಪ್ಲಸ್ ಫೋರ್ ಟ್ವೆಲ್ ಆಗುತ್ತೆ. ಟ್ವೆಲ್ ಫೋರ್ ಅಲ್ಲಿ ಟ್ವೆಲ್ ಅಲ್ಲಿ ಫೋರ್ ಲೆಸ್ ಮಾಡಿದ್ರೆ ಎಷ್ಟು ಬರುತ್ತೆ ನಮ್ಗೆ?
ಏಟ್ ಬರುತ್ತೆ. ಇದು ಕೂಡ ಆನ್ಸರ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. This is the only answer. ಬೇಕಾದ್ರೆ ಚೆಕ್ ಮಾಡಿ ನೋಡೋಣ. ಬೇಕಾದ್ರೆ ಸೆವೆನ್ ಒನ್ ಸೆವೆನ್ ಕ್ಯಾನ್ಸಲ್ ಆಗುತ್ತೆ. ಒಂಬತ್ ಎರಡ್ಲೆ ಎಷ್ಟು ಬರುತ್ತೆ? ಹದಿನೆಂಟು ಬರುತ್ತೆ. ಯೂನಿಟ್ ಡಿಜಿಟ್ ಎಷ್ಟು ಬರ್ತಾ ಇದೆ? ಎಂಟು ಬರ್ತಾ ಇದೆ. ಕೊನೆಯ ಯೂನಿಟ್ ಡಿಜಿಟ್ ಇಲ್ಲಿ ಎಂಟಿದೆ, ಇಲ್ಲಿ ಎಂಟಿದೆ. ಸೊ ಮತ್ತೆ ಏನ್ ಮಾಡ್ಬೇಕಾಗತ್ತೆ? ಕ್ಯಾಲ್ಕುಲೇಷನ್ಸ್ ಅನ್ನ ಮಾಡಿ ನೋಡ್ಲೇಬೇಕಾಗತ್ತೆ. ಸೊ ನೋಡಿ, ಹತ್ತೊಂಬತ್ತಿದೆ. ಸೊ ಹತ್ತೊಂಬತ್ತು ಇಪ್ಪತ್ತಲೆ ಎಷ್ಟಾಗತ್ತೆ? ಇಪ್ಪತ್ತನ್ನ ಇಪ್ಪತ್ತು ಪ್ಲಸ್ ಎರಡು ಅಂತ ಸ್ಪ್ಲಿಟ್ ಮಾಡಿ ನೋಡಿದಾಗ, ಇಂಟು ಹತ್ತೊಂಬತ್ತು ಮಾಡಿ ನೋಡಿದಾಗ ಹತ್ತೊಂಬತ್ತು ಎರಡ್ಲೆ ಹತ್ ಇಷ್ಟು ಮೂವತ್ತೆಂಟಾಗುತ್ತೆ. ಇಲ್ಲೊಂದು ಜೀರೋ ಬರುತ್ತೆ, ಮುನ್ನೂರ ಎಂಬತ್ತು. ಹಾಗೆ ಬಂದ್ಬಿಟ್ಟು ಹತ್ತೊಂಬತ್ತೆರಡ್ಲೆ ಎಷ್ಟಾಗುತ್ತೆ? ಮೂವತ್ತೆಂಟು. ಸೊ ನೋಡಿ, eight eleven four four one eight this the only options. So ಹೇಗೆ ಈ ಕ್ವಶನ್ಸ್ ಅನ್ನ ನಾನು ಸಾಲ್ವ್ ಮಾಡೋದಕ್ಕೆ ನಾನು ಎಕ್ಸಾಕ್ಟ್ ಆಗಿ ಇದೇ ಆಪ್ಷನ್ ಇರ್ಬೋದು ಅಂತ ಹೇಳಿ ಸೆಲೆಕ್ಟ್ ಮಾಡಿದ್ನಿ ಅಂತ ಹೇಳಿದ್ರೆ, ಲೆವೆನ್ ಮಲ್ಟಿಪ್ಲಿಕೇಶನ್ಸ್ ಅನ್ನ ನಾನು ನೋಡಿದೆ. ಲೆವೆನ್ ಮಲ್ಟಿಪ್ಲಿಕೇಶನ್ ಅಂದ್ರೆ ನೋಡಿ, ಯಾಕೆ ಒಂದು ಲೆವೆನ್ ಮಲ್ಟಿಪ್ಲಿಕೇಶನ್ ತಗೊಂಡಿ ಅಂತ ಹೇಳಿದ್ರೆ, ಟ್ವೆಂಟಿ ಟೂ ಇದೆಯಲ್ಲ, ಇಲ್ಲಿ ಲೆವೆನ್ ಮಲ್ಟಿಪ್ಲಿಕೇಶನ್ ಆಗಿ ನಮಗೆ ಎಷ್ಟು ಬಂದಿರುತ್ತೆ? ಫೋರ್ ಒನ್ ಏಟ್ ಆಗಿರುತ್ತೆ. ಹಾಗಾದ್ರೆ ನೀವು ಇಲ್ಲಿ ಮಾಡ್ಬೇಕಾಗಿದೇನಪ್ಪಾ ಅಂತ ಹೇಳಿದ್ರೆ, ಲೆವೆನ್ ಮಲ್ಟಿಪ್ಲಿಕೇಶನ್ ರೂಲ್ಸ್ ಅನ್ನ ನೀವು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಲೆವೆನ್ ಇಂದ ಡಿವಿಸಿಬಿಲಿಟಿ ಡಿವಿಸಿಬಲ್ ಆಗುವಂತ ರೂಲ್ಸ್ ಅನ್ನ ನೀವು ಕಲಿಬೇಕಾಗಿರುತ್ತೆ. ಸೊ ಹಾಗೆ ಓಕೆ, ಹಾಗಾದ್ರೆ ಸೊ ನಿಮಗೆ ಡಿವಿಸಿಬಿಲಿಟಿ ರೂಲ್ಸ್ ನ ಒಂದು ವಿಡಿಯೋನ ನಾವು ಆಲ್ರೆಡಿ ಅಪ್ಲೋಡ್ ಮಾಡಿದ್ವಿ ಯೂಟ್ಯೂಬ್ ಚಾನಲ್ ಅಲ್ಲಿ. ಸೊ ಆ ಒಂದು ವಿಡಿಯೋನ ನೋಡಿದ್ರೆ ನಿಮಗೆ ಡಿವಿಸಿಬಿಲಿಟಿ ಟ್ರಿಕ್ಸ್ ಗಳನ್ನ ನೀವು ಕಲಿಬಹುದು. ಸೊ ಹಾಗಾದ್ರೆ ಆ ಕ್ವಶನ್ಸ್ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ಏನಾದ್ರೂ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ you can you can comment in a comment box. Next question, the population of a The population of a town is sixty-four thousand, which grows by one by eight of its current population every year. What will be the population after two year ಅಂತ ಕೇಳಿದರೆ, ಒಂದು ಪಟ್ಟಣದ ಜನಸಂಖ್ಯೆಯು ಎಷ್ಟಿದೆ? ಅರವತ್ನಾಲ್ಕು ಸಾವಿರ ಇದೆ. ಸೊ ಆಗಿದ್ದು ಪ್ರತಿ ಬಾರಿ ಅದರ ಜನಸಂಖ್ಯೆಯು ಒನ್ ಬೈ ಏಟ್ ಭಾಗದಷ್ಟು ಬೆಳೆಯುತ್ತಂತೆ ಅಂತ ಹೇಳಿದ್ರೆ, ಎಂಟು ಒನ್ ಬೈ ಏಟ್ ಅಂತ ಹೇಳಿದ್ರೆ, ಒನ್ ಬೈ ಏಟ್ ಅಂತ ಹೇಳಿದ್ರೆ ಪ್ಲಸ್ ಒನ್ ಜಾಸ್ತಿ ಆಗ್ತಾ ಹೋಗುತ್ತಂತೆ. Eight plus one, eight into one eight, eight plus one nine, ಈ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. Into nine by eight. ನೋಡಿ, ಎಂಟು ಎಂಟ್ಲೆ ಎಷ್ಟಾಗುತ್ತೆ? ಅರವತ್ತ ನಾಲ್ಕು. ಅರವತ್ನಾಲ್ಕು ಎಷ್ಟೇ ಆಗುತ್ತೆ? ಅರವತ್ನಾಲ್ಕು ಸಾವಿರ. ನೋಡಿ, ಒಂಬತ್ತೊಂದೇ ಒಂಬತ್ತು, ಒಂಬೊಂಬತ್ಲೆ ಎಂಬತ್ತ ಒಂದು. ಸೊ ಎಷ್ಟು ಸೊನ್ನೆ ಇದಾವೆ ಇಲ್ಲಿ? Only option is eighty one thousand. Next. So find the principal if the interest compounded at the twelve percentage, twelve percentage. Find the principal Twelve percentage per annum compounding annually per years is one nine zero eight ಅಂತ ಹೇಳಿದೆ. ವೆರಿ ಸಿಂಪಲ್ ಗೈಸ್. ನೋಡಿ, ಟ್ವೆಲ್ ಪರ್ಸೆಂಟೇಜ್ ಅಂತ ಹೇಳಿದ್ರೆ ಟೋಟಲ್ ಎರಡು ವರ್ಷಗಳ ನಂತರ ವರ್ಷಕ್ಕೆ ಟ್ವೆಲ್ ಪರ್ಸೆಂಟೇಜ್ ಇಂಟ್ರೆಸ್ಟ್ ಇದೆ. ಎರಡು ವರ್ಷಗಳವರೆಗೆ ವಾರ್ಷಿಕವಾಗಿ ಸಂಯುಕ್ತಾದ ಚಕ್ರ ಬಡ್ಡಿ ಸಾವಿರದ ಒಂಬೈನೂರ ಎಂಟು ರೂಪಾಯಿ ಅಂತೆ. ಹಾಗಾದ್ರೆ ಅಸಲು ಎಷ್ಟು, ಪ್ರಿನ್ಸಿಪಲ್ ಅಮೌಂಟ್ ಅನ್ನ ಕೇಳಿದ್ದಾರೆ. ಎರಡು ವರ್ಷಕ್ಕಾದ್ರೆ ಎಷ್ಟಾಗುತ್ತೆ ಚಕ್ರ ಬಡ್ಡಿ? Twelve plus twelve plus twelve into twelve divide by hundred. So ಇದನ್ನ ಸಿಂಪ್ಲಿಫೈಡ್ ಮಾಡಿದಾಗ twelve plus twelve twenty four ಆಗುತ್ತೆ, ಟ್ವೆಂಟಿ ಫೋರ್ ಆಗುತ್ತೆ. ಟ್ವೆಲ್ ಇಂಟು ಟ್ವೆಲ್ ಎಷ್ಟಾಗುತ್ತೆ? One forty four. Hundred ಅನ್ನು ಒನ್ ಫೋರ್ಟಿ ಫೋರ್ ಇಂದ ಡಿವೈಡ್ ಮಾಡಿದ್ರೆ ಒನ್ ಪಾಯಿಂಟ್ ಫೋರ್ ಫೋರ್ ಆಗುತ್ತೆ. Twenty four plus one twenty five, twenty five point four four. ಎಷ್ಟು ಕೊಟ್ಟಿದ್ದಾರೆ ಎರಡು ವರ್ಷಗಳ ನಂತರ? ಸಾವಿರದ ಒಂಬೈನೂರ ಎಂಟು, ಸಾವಿರದ ಒಂಬೈನೂರ. ಸೊ ಹಾಗಾದ್ರೆ ಸೊ ಹಂಡ್ರೆಡ್ ಗೆ ಎಷ್ಟು ಅಸಲು ಅಂದ್ರೆ ಯಾವಾಗ್ಲೂ ನಾವು ಹಂಡ್ರೆಡ್ ಪರ್ಸೆಂಟ್ ತೆಗೆದುಕೊಳ್ಬೇಕಂತ ಹೇಳಿದ್ದೆ. ಸೊ ಹಂಡ್ರೆಡ್ ಗೆ ಎಷ್ಟು ಅಂತ ಹೇಳಿದ್ದಾರೆ. ಗಮನಿಸಿ ಸ್ನೇಹಿತರೆ, ಇಲ್ಲಿ ಇಪ್ಪತ್ತೈದು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟೇಜ್ ಗೆ ಸಾವಿರದ ಒಂಬೈನೂರ ಎಂಟು ಆದ್ರೆ ಅಪ್ರಾಕ್ಸಿಮೇಟ್ಲಿ ನಾವು ಹತ್ತೊಂಬತ್ತು ಸಾವಿರದ ಒಂಬೈನೂರು ಎಷ್ಟು ಪಟ್ಟು ಇದೆ? ನೂರು ಇಲ್ಲಿ ನಾಲ್ಕು ಪಟ್ಟು ಇದೆ. ಅಂದ್ರೆ ಹತ್ತೊಂಬತ್ ನಾಲ್ಕು ಏಳು ಸಾವಿರದ ಎಂಟುನೂರ ಹತ್ತತ್ರ ಆಗುತ್ತೆ ಅಪ್ರಾಕ್ಸಿಮೇಟ್ಲಿ. ನೋಡಿ, ಆರ್ ಸಾವಿರದ ಐನೂರು ತುಂಬಾ ದೂರ ಇದೆ, this can be the answers. ಐದ್ ಸಾವಿರದ ನಾನೂರು ಇನ್ನೂ ದೂರ ಇದೆ, this can't be the answers. Four thousand five hundred ಇನ್ನೂ ದೂರ ಇದೆ, this can't be the answers. ಹಾಗಾದ್ರೆ ಎಷ್ಟಾಗುತ್ತೆ? Seven thousand five hundred is the answer. ಬೇಕಾದ್ರೆ ನೀವು ಕ್ಯಾಲ್ಕುಲೇಷನ್ಸ್ ಮಾಡಿ ನೋಡ್ಬೋದು. This is the answer. ಎಷ್ಟು? Seven thousand five hundred. I hope ಅರ್ಥ ಆಯ್ತಾ ಅನ್ಕೊಂಡಿದ್ರಿ. ಸೊ ಅರ್ಥ ಆಗಿಲ್ಲ ಅದನ್ನು ಕೂಡ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ಕಮೆಂಟ್ ಬಾಕ್ಸ್ ನಲ್ಲಿ ಕೂಡ ಕಮೆಂಟ್ ಮಾಡಬಹುದು ಈ ಕ್ವಶನ್ ಗೆ ಸಂಬಂಧಪಟ್ಟಂತೆ. Okay, sum of two natural number is one forty and their H C F is L C M. H C F and L C Ms are twenty-eight and one sixty-eight respectively. Find the difference between the numbers. ಅಂದ್ರೆ ಎರಡು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ಸೊ ನೋಡಿ formula H X into H Y is equal to ಎಷ್ಟು ಬರುತ್ತೆ? L C M into H C F. This is a formula. ಎರಡು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂತ ಹೇಳಿದ್ರೆ H X plus H Y is equal to one forty. ಹಾಗಾದ್ರೆ ಆ ಸಂಖ್ಯೆಗಳು ಕ್ರಮವಾಗಿ ಟ್ವೆಂಟಿ ಏಟ್ ಲಾಸಾಗ ಮತ್ತೆ ಮಾಸಾಗ ಒನ್ ಸಿಕ್ಸ್ಟಿ ಏಟ್ ಇದೆ ಅಂತ. ಎಚ್ ಸಿ ಎಫ್ ಬಂದ್ಬಿಟ್ಟು ಒನ್ ಎಷ್ಟಿದೆ? ಎಚ್ ಸಿ ಎಫ್ ಎಷ್ಟಿದೆ? ಟ್ವೆಂಟಿ ಏಟ್ ಇದೆ. ಎಲ್ ಸಿ ಎಂ ಬಂದ್ಬಿಟ್ಟು ಎಷ್ಟಿದೆ? ಒನ್ ಸಿಕ್ಸ್ಟಿ ಏಟ್ ಇದೆ. ಹಾಗಾದ್ರೆ ಆ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಎಷ್ಟು ಅಂತ ಕೇಳಿದ್ದಾರೆ. ಸೊ ಸಿಂಪ್ಲಿಫೈ, ಎಚ್ ಅನ್ನು ಎಷ್ಟು ಕೊಟ್ಟಿದ್ದಾರೆ?
ಟ್ವೆಂಟಿ ಏಟ್ ಕೊಟ್ಟಿದ್ದಾರೆ. ಇಂಟು ಎಕ್ಸ್ ಇಂಟು ಹೆಚ್ ಎಷ್ಟು ಕೊಟ್ಟಿದ್ದಾರೆ? Twenty eight into Y is equal to L C M ಎಷ್ಟು ಕೊಟ್ಟಿದ್ದಾರೆ? One sixty eight into H C F twenty eight ಕೊಟ್ಟಿದ್ದಾರೆ. ಸಿಂಪ್ಲಿಫೈ ಮಾಡೋಣ. Twenty eight twenty eight cancel ಆಯ್ತು. ಸೊ ಹಾಗಾದ್ರೆ next seven four za seven two za fourteen, ಹಾಗೆ twenty eight seven four za four four za four six. ಅಂದ್ರೆ ಎಕ್ಸ್ ವೈ ನ ಬೆಲೆ ಎಷ್ಟು ಬಂದಿದೆ? ಸಿಕ್ಸ್ ಬಂದಿದೆ. ಸೊ ಹಾಗಾದ್ರೆ ನಮ್ಗೆ ಆನ್ಸರ್ ಸಿಗ್ತಾ ಇಲ್ಲ. ನಮಗೆ ಬೇಕಾಗಿರೋದು ಸಮ್ ಬೇಕಾಗಿರೋದು. ಸಮ್ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ವ್ಯತ್ಯಾಸ ಬೇಕಾಗಿರೋದು. H X plus H Y is equal to one forty. So H ಎಷ್ಟು ಕೊಟ್ಟಿದ್ದಾರೆ? ಹೆಚ್ ಅನ್ನ ನಾವು ಕಾಮನ್ ಅನ್ನ ಹೊರತೆ ಇಟ್ಕೊಂಡ್ರೆ ಟ್ವೆಂಟಿ ಏಟ್ ಹೊರಗಡೆ ಬರುತ್ತೆ. ಎಕ್ಸ್ ಪ್ಲಸ್ ವೈ ಎಷ್ಟು ಬರ್ತಾ ಇದೆ? ಒನ್ ಫೋರ್ಟಿ ಬರ್ತಾ ಇದೆ. ಓಕೆನಾ? Twenty eight one za twenty five five za ಆಯ್ತು. ಆವಾಗ ಎಕ್ಸ್ ಪ್ಲಸ್ ವೈ ನ ಬೆಲೆ ಎಷ್ಟು? ಸೊ ನೋಡಿ, X Y X into Y six ಇದೆ, ಎಕ್ಸ್ ಪ್ಲಸ್ ವೈ ಫೈವ್ ಇದೆ. ಅಂದ್ರೆ ಸಿಕ್ಸ್ ಒನ್ ಝಾ ಎಷ್ಟು ಬರುತ್ತೆ? ಸಿಕ್ಸ್ ಬರುತ್ತೆ. ಆದ್ರೆ ಎಕ್ಸ್ ಪ್ಲಸ್ ವೈ ನ ಬೆಲೆ ಎಷ್ಟು ಬರ್ಬೇಕಾಗತ್ತೆ? ಫೈವ್ ಬರ್ಬೇಕಾಗತ್ತೆ. ಬಟ್ ಇಲ್ಲಿ ಎಕ್ಸ್ ಸಿಕ್ಸ್ ಪ್ಲಸ್ ಒನ್ ಎಷ್ಟಾಗುತ್ತೆ? ಸೆವೆನ್ ಆಗುತ್ತೆ. ಇದು ಆನ್ಸರ್ ಆಗಲ್ಲ. ನೋಡಿ, ಇದಕ್ಕೆ ಟೂ ಕೊಡೋಣ, ಇದಕ್ಕೆ ತ್ರೀ ಕೊಡೋಣ. ಅವಾಗ ಎಷ್ಟು ಬರುತ್ತೆ? ಎಕ್ಸ್ ನ ವ್ಯಾಲ್ಯೂ ಟೂ ಬರುತ್ತೆ, ತ್ರೀ ವೈ ನ ವ್ಯಾಲ್ಯೂ ತ್ರೀ ಬರುತ್ತೆ. X into Y three into two ಎಷ್ಟು ಬರುತ್ತೆ? ಸಿಕ್ಸ್ ಬರ್ತಾ ಇದೆ. ತ್ರೀ ಪ್ಲಸ್ ಟೂ ಎಷ್ಟು ಬರ್ತದೆ? ಫೈವ್ ಬರ್ತಾ ಇದೆ. ಅಂದ್ರೆ ಎಕ್ಸ್ ಗೆ ಟೂ ಕೊಡ್ಬೋದು, ವೈ ಗೆ ತ್ರೀ ಕೊಡ್ಬೋದು. ಸೊ ಹಾಗಾದ್ರೆ ಸಿಂಪ್ಲಿಫೈ ನೋಡಿದಾಗ ಎರಡು ನಂಬರ್ಗಳು ಅಂತ ಬಂದಾಗ ನೋಡಿ, ಎಚ್ ಎಕ್ಸ್ ಒಂದ್ ನಂಬರ್ ಆಗಿರುತ್ತೆ, ಹಾಗೆ ಎಚ್ ವೈ ಒಂದು ನಂಬರ್ ಆಗಿರುತ್ತೆ. ಒಂದ್ ವೇಳೆ ಹೆಚ್ ಎಚ್ ಎಫ್ ಅನ್ನು ಕೊಟ್ಟಿದ್ದಾರೆ ಟ್ವೆಂಟಿ ಏಟ್ ಇಂಟು ಎಕ್ಸ್ ನ ವ್ಯಾಲ್ಯೂ ಎಷ್ಟು ಟೂ ಅಂತ ಕೊಟ್ಕೊಂಡ್ರೆ twenty eight into two difference. H ನ ವ್ಯಾಲ್ಯೂ ಎಷ್ಟು ಕೊಟ್ಟಿದ್ದಾರೆ? ಟ್ವೆಂಟಿ ಏಟ್, ಹಾಗೆ ವೈ ನ ವ್ಯಾಲ್ಯೂ ಎಷ್ಟು ಬಂದಿದೆ? ತ್ರೀ ಬಂದಿದೆ. ಸೊ ಟ್ವೆಂಟಿ ಏಟ್ ಮತ್ತೆ ಟೂ ಅನ್ನ ನಾವು ಕೂಡಿದರೆ ಗುಣಿಸಿದ್ರೆ ಎಷ್ಟು ಬರ್ತಾ ಇದೆ? ಫಿಫ್ಟಿ ಸಿಕ್ಸ್ ಬರ್ತಾ ಇದೆ difference. Twenty eight into three ಎಷ್ಟು ಬರ್ತಾ ಇದೆ? ಏಯ್ಟಿ ಫೋರ್ ಬರ್ತಾ ಇದೆ. ಸೊ ಏಯ್ಟಿ ಫೋರ್ ಇಂದ ಫಿಫ್ಟಿ ಸಿಕ್ಸ್ ಅನ್ನ ನಾವು ಡಿಫರೆನ್ಸ್ ತೆಗೆದಾಗ ಎಷ್ಟು ಬರ್ತಾ ಇದೆ? Twenty eight. Option four is right answer. ಓಕೆನಾ? ಸೊ ನೀವು ಕ್ಯಾಲ್ಕುಲೇಷನ್ ಮಾಡಿ ತುಂಬಾ ನೀವು ಮಾಡಿದ್ರು ನೋಡಿದ್ರು ಕೂಡ ತುಂಬಾ ಲೆಂದಿ ಪ್ರೋಸೆಸ್ ಆಗುತ್ತೆ. ಕೆಲವೊಂದ್ಸಲ ನಾವ್ ಏನ್ ಮಾಡ್ಬೇಕಾಗತ್ತೆ, ಸ್ಕಿಪ್ ಮಾಡಿ ಇದೇ ರೀತಿನೇ ಮಾಡ್ಬೇಕಾಗತ್ತೆ. So what is the percentage loss when the cost price and selling price of an articles are in the ratio of five to three ಅಂತ ಇದೆ. ಸೊ ಏನು ಒಂದು ಲೇಖನದ ವೆಚ್ಚದ ಬೆಲೆ ಮತ್ತು ಮಾರಾಟದ ಬೆಲೆಯ ಅನುಪಾತ ಫೈವ್ ಇಷ್ಟು ತ್ರೀ ಇದೆ ಅಂತೆ. ಸೊ ಹಾಗಾದ್ರೆ ಶೇಕಡವಾರು ನಷ್ಟ ಎಷ್ಟು ಅಂತ ಕೇಳಿದ್ದಾರೆ. ಕಾಸ್ಟ್ ಪ್ರೈಸ್ ಎಷ್ಟು ಕೊಟ್ಟಿದ್ದಾರೆ, ಹಾಗೆ ಬಂದ್ಬಿಟ್ಟು ಸೆಲ್ಲಿಂಗ್ ಪ್ರೈಸ್ ಅನ್ನ ಕೊಟ್ಟಿದ್ದಾರೆ. ಕಾಸ್ಟ್ ಪ್ರೈಸ್ ಫೈವ್ ರೇಷಿಯೋ ಇದೆ, ಫೈವ್ ಇಷ್ಟು ಮತ್ತೆ ಕಾಸ್ಟ್ ಪ್ರೈಸ್ ಮತ್ತೆ ಎಸ್ ಪಿ ಬಂದ್ಬಿಟ್ಟು ಫೈವ್ ಇಷ್ಟು ತ್ರೀ ರೇಷಿಯೋದಲ್ಲಿ ಅಂತೆ. ಎಷ್ಟು ಕಡಿಮೆ ಆಯ್ತು? ಮೈನಸ್ ಟೂ ಕಡಿಮೆ ಆಯ್ತು. ಅಸಲು ಎಷ್ಟಿದೆ? ಫೈವ್ ಇದೆ. ಇದನ್ನ ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಾಗತ್ತೆ? ಹಂಡ್ರೆಡ್ ಇಂದ Five one za five twenty za twenty into two ಎಷ್ಟಾಗುತ್ತೆ? Minus forty. So option three right answer. ಇದರಲ್ಲಿ ಏನು ಲಾಜಿಕ್ ಅಥವಾ ಯಾವುದೇ ರೀತಿಯ ಲೆಂತಿ ಪ್ರೋಸೆಸ್ ಅಲ್ಲಿ ಸಿಂಪಲ್ ಪ್ರೋಸೆಸ್ ಆಗಿರುತ್ತೆ, ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. This is the last question. So ಗಮನಿಸಿ, this is the time and work related questions ಆಗಿರುತ್ತೆ. ಮೊದಲನೇ ಕ್ವಶನ್ಸ್ ರೀಡ್ ಮಾಡೋಣ. Ranu finish a piece of work in ten days while Ruby finish a work same work in fifteen days. In how many days the whole work will be finished if they work alternative days starting with the Ranu? Ranu Ranu ಹತ್ತು ದಿವಸದಲ್ಲಿ ಮುಗಿಸ್ತಾರಂತೆ. ರಾನು ಒಂದು ಕೆಲಸವನ್ನ ಹತ್ತು ದಿನಗಳಲ್ಲಿ ಮುಗಿಸ್ತಾರಂತೆ. ಹಾಗೆ ರೂಬಿ ಬಂದ್ಬಿಟ್ಟು ಅದೇ ಕೆಲಸವನ್ನ ಹದಿನೈದು ದಿವಸದಲ್ಲಿ ಮುಗಿಸ್ತಾರಂತೆ. ಹಾಗಾದ್ರೆ ಆ ಒಂದು ಹೋಲ್ ಕೆಲಸ ಮುಗಿಯಲು ಪರ್ಯಾಯವಾಗಿ ಕೆಲಸ ಮಾಡಿದ್ರೆ, ಪರ್ಯಾಯ ಅಂದ್ರೆ ಏನು? ಇವತ್ತು ರಾನು ವರ್ಕ್ ಮಾಡಿದ್ರೆ ನಾಳೆ ರೂಬಿ ವರ್ಕ್ ಮಾಡೋದು. ಹಾಗೆ ನಾಡಿದ್ದು ರಾನು, ಅಚ್ಚ ನಾಡಿದ್ದು ಯಾರು ಮತ್ತಾಗಿರುತ್ತೆ? ರೂಬಿ ಆಗಿರುತ್ತೆ. ಅದನ್ನ ನಾವು ಆಲ್ಟರ್ನೇಟಿವ್ ಡೇಸ್ ವರ್ಕ್ ಅಥವಾ ಪರ್ಯಾಯ ವರ್ಕ್ ಅಂತ ಹೇಳ್ತೀವಿ. ಸೊ ನೋಡಿ, ರಾನು ಮತ್ತೆ ರೂಬಿ ಹತ್ತತ್ತು ದಿವಸ ಕೆಲಸ ಮಾಡಿದ್ರೆ, ನಾವು ಇನ್ನೇ ಇದೇ ರೀತಿಯ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡಿದ್ವಿ. ಟೋಟಲ್ ವರ್ಕ್ ಅನ್ನ ನಾವು ಕಂಡುಹಿಡಬೇಕು ಅಂತಂದ್ರೆ ಎಲ್ ಸಿ ಎಂ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಹತ್ತು ಮತ್ತೆ ಹದಿನೈದರ ಎಲ್ ಸಿ ಎಂ ಎಷ್ಟಾಗುತ್ತೆ ಪ್ರಿಯ ವಿದ್ಯಾರ್ಥಿಗಳೇ? ಮೂವತ್ತಾಗತ್ತೆ. ಸೊ ಇದರ ಎಫಿಸಿಯನ್ಸಿನ ನಾವೇನ್ ಮಾಡ್ಬೇಕಾಗತ್ತೆ, ತೆಗೆದುಕೊಳ್ಬೇಕಾಗತ್ತೆ. ಅಂದ್ರೆ ದಕ್ಷತೆ, ಪ್ರತಿ ದಿನಕ್ಕೆ ಇಷ್ಟಿಷ್ಟು ಕೆಲಸ ಮಾಡ್ತಾರಂತ. ನೋಡಿ, ಮೂವತ್ತು ಯೂನಿಟ್ ಗಳನ್ನ ರಾನು ಬಂದ್ಬಿಟ್ಟು ಹತ್ತು ದಿವಸಗಳ ಕಾಲ ತೆಗೆದುಕೊಂಡ್ರೆ ಒಂದೊಂದು ದಿನಕ್ಕೆ ಅವ್ರು ಎಷ್ಟು ಕೆಲಸವನ್ನ ಮಾಡ್ಬೇಕಾಗತ್ತೆ? ಮೂರ್ ಮೂರ್ ಯೂನಿಟ್ ಗಳನ್ನ ಮಾಡ್ಬೇಕಾಗತ್ತೆ. ಹಾಗೆ ರೂಬಿ ಕೂಡ ದಿನಕ್ಕೆ ಎರಡೆರಡು ಯೂನಿಟ್ ಗಳನ್ನ ಮಾಡ್ಬೇಕಾಗತ್ತೆ. ಸೊ ನೋಡಿ, ಹಾಗಾದ್ರೆ ಈ ಕೆಲಸ ಮೊದಲು ರಾನುವಿನಿಂದ ಸ್ಟಾರ್ಟ್ ಆಗತ್ತಂತೆ. ಮೊದಲು ರಾನುವಿನಿಂದ ಸ್ಟಾರ್ಟ್ ಆದ್ರೆ ಮೊದಲು ಮೊದಲ ದಿವಸ ಅವಳು ಮೂರು ಯೂನಿಟ್ ಗಳನ್ನ ಮಾಡ್ತಾಳೆ. ಹಾಗೆ ಎರಡನೇ ದಿವಸ ರೂಬಿ ವರ್ಕ್ ಮಾಡ್ತಾರೆ. ಅವಳ ಕೆಲಸದ ಅವಳ ಕೆಲಸದ ದಕ್ಷತೆ ಎಷ್ಟು? ದಿನಕ್ಕೆ ಎರಡು ಯೂನಿಟ್ ಗಳನ್ನು ಮಾಡುವಂತ ದಕ್ಷತೆ. ಹೀಗೆ ಎರಡು ದಿನಕ್ಕೆ ನೋಡಿ, ಎರಡು ದಿನಕ್ಕೆ ಐದೈದು ಯೂನಿಟ್ ಗಳನ್ನ ಮಾಡ್ತಾ ಹೋಗ್ತಾರೆ. ಹಾಗಾದ್ರೆ ಟೋಟಲ್ ಇರುವಂತಹ ಯೂನಿಟ್ಸ್ ಗಳು ಎಷ್ಟಿರ್ತವೆ? ಮೂವತ್ತು. ಎರಡು ದಿನಕ್ಕೆ ಐದೈದು ಯೂನಿಟ್ ಗಳನ್ನು ಮಾಡ್ತಾ ಹೋದ್ರೆ ಒಂದು ದಿನಕ್ಕೆ ಎಷ್ಟಾಗಿರುತ್ತೆ? Two point two five average ಅಲ್ಲಿ ನಾವು ತೆಗೆದುಕೊಳ್ಬೇಕಾಗತ್ತೆ. ಇರುವಂತಹ ಟೋಟಲ್ ಕೆಲಸದಲ್ಲಿ ಒಂದು ದಿನದ ಎವರೇಜ್ ಬಂದ್ಬಿಟ್ಟು ಟೂ ಪಾಯಿಂಟ್ ಫೈವ್ ಅಂತಂದ್ರೆ ನಮಗೆ ಅವರು ಆ ಕೆಲಸವನ್ನ ಒಟ್ಟಾರೆ ತೆಗೆ ಮುಗಿಸಲು ಒಟ್ಟಾರೆ ತೆಗೆದುಕೊಂಡಿರುವಂತಹ ಒಂದು ದಿನಗಳನ್ನ ನೋಡಿದಾಗ ಟೋಟಲ್ ವರ್ಕ್ ಇಂದ ಒಂದು ದಿನದ ಎವರೇಜ್ ಡಿವೈಡೆಡ್ ಮಾಡಿದಾಗ ಎಷ್ಟು ಬರ್ತಾ ಇದೆ? ಟ್ವೆಲ್ ಡೇಸ್ ಬರ್ತಾ ಇದೆ. Option two is the right answer. Simple questions ಆಗಿರುತ್ತೆ, ಇದರಲ್ಲಿ ಯಾವುದೇ ರೀತಿಯ ಕಾಂಪ್ಲಿಕೇಶನ್ ಯಾವುದೇ ರೀತಿಯ ಇಲ್ಲ. ಸೊ ಆ ಗೈಸ್, ಟೋಟಲ್ ಸಿಕ್ಸ್ ಕ್ವಶನ್ಸ್ ಆಗಿದೆ. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ನಾನು ಮಾಡ್ತಾ ಇದ್ದೀನಿ. ಯಾರು ಹೇಳ್ತಾ ಇದ್ದೀನಿ ಮತ್ತೊಂದ್ಸಾರಿ, ಎಲ್ಲೂ ಕೂಡ ಎಲ್ಲಾ ವಿಡಿಯೋಗಳನ್ನ ವಾಚ್ ಮಾಡಿ. ಒಂದ್ ವೇಳೆ ಎಲ್ಲಾ ವಿಡಿಯೋಗಳನ್ನ ನೀವು ವಾಚ್ ಮಾಡಿದ್ದಾಗಿಲ್ಲಿ, so I hope you every time ನಾನು ಎಂಡ್ ಸೆಷನ್ಸ್ ನಲ್ಲಿ ಹೇಳ್ತಾ ಇರ್ತೀನಿ, ಇಪ್ಪತ್ತೈದು ಪ್ಲಸ್ ಮಾರ್ಕ್ಸ್ ಅನ್ನ ನೀವು ತೆಗೆದುಕೊಳ್ಬಹುದು. ಓಕೆನಾ? ಸೊ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ನಿಮ್ಮಲ್ಲಿ ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಯೂಟ್ಯೂಬ್ ಚಾನಲ್ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಸರಣಿ ವಿಡಿಯೋಗಳನ್ನ. ಸೊ ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಅಂದ್ರೆ ನಿಮ್ಮ ಲೈಕ್ ಏನಿದೆ ಮುಂದಿನ ವಿಡಿಯೋಗಳನ್ನ ಮಾಡ್ಲಿಕ್ಕೆ ನನಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಸೊ ಧನ್ಯವಾದಗಳು ಈ ಒಂದು ವಿಡಿಯೋವನ್ನ ವಾಚ್ ಮಾಡೋದಕ್ಕೆ. ಮತ್ತೆ ಸಿಗೋಣ. Thank you so much.